ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ ಬೆಳಗ್ಗೆ ಟೈಮ ಐದು ಗಂಟೆ ಆಗೈತೆ ನೋಡ್ರಿ. ನಾಲ್ಕುವರೆಗೇ ಎದ್ದಿದ್ದು, ಎದ್ದು ಬಾತ್ರೂಮ್ ಮುಗಿಸ್ಕೊಂಡು ಮುಖ ತಕ್ಕೊಂಡು ಈಗ ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡ್ಬೇಕ್ರಿ. ಫಸ್ಟಿಗೆ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು, ಇವತ್ತು ಅಮಾಸೆ ಐತಲ್ರಿ, ಅದಕ್ಕಾಗಿ ಎಲ್ಲರೂ ಜಲ್ದಿನೇ ಎದ್ದೀವಿ. ಒಂದು ಇದ್ರೆ ಜಿಮ್ಗೆ ಹೋಗಕ್ಕೆ ಅವನು ರೆಡಿ ಹಾಕತ್ತಾನ. ನಮ್ಮ ಮನೆಯವ್ರು ಎದ್ಬಿಟ್ಟು ಕಸ ಗುಡ್ಸಾತ್ತಾರು. ಅಂದ್ರೆ ನಿನ್ನೆ ದೇವ್ರ ತಿಕ್ಕಕ್ಕೆ ಆಗಿತ್ತಿಲ್ಲ ರೀ, ಅದಕ್ಕೆ ಅಂತೇಳಿ ಇವತ್ತು ಜಲ್ದಿನೇ ಎದ್ಬಿಟ್ಟು ದೇವರ ಎಲ್ಲ ತಿಕ್ಬಿಟ್ಟು ಅಮಾಸಿಗೆ ಜಲ್ದಿ ಪೂಜೆ ಮಾಡ್ಬೇಕಂತ ಜಲ್ದಿನೇ ಎದ್ದಿದ್ದು. ಯೋಗ ಏನು ಮಾಡಕ್ಕೆ ಹೋಗಂಗಿಲ್ಲ ರೀ ಇವತ್ತು. ಫಸ್ಟಿಗೆಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ದೇವ್ರ ಪೂಜೆ ಮಾಡೋಣಂತೆ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಫಸ್ಟಿಗೆ ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡ್ಕೊಂಬಿಟ್ಟು ಒಂದು ಗ್ಲಾಸ ಬಿಸಿನೀರನ್ನು ಕಾಸ್ಕೊಂಡ್ಬಿಟ್ಟು ಕುಡಿಯಾಕೆ ಬರುತ್ತಂತೇಳಿ ಜಲ್ದಿನ ಫಸ್ಟಿಗೆ ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಾಕತ್ತಿದ್ರಿ. ಈಗ ನೀರನ್ನು ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ. ಒಂದು ಗ್ಲಾಸ ಬಿಸಿನೀರು ಕುಡಿದ್ಬಿಟ್ರೆ ನಿದ್ದೆನೂ ಹೋಗ್ತೈತ್ರಿ ಮತ್ತು ಫುಲ್ ಫ್ರೆಶ್ ಅನಿಸುತ್ತೆ. ಅದಕ್ಕಾಗಿ ಒಂದು ಗ್ಲಾಸ ಎದ್ದ ಕೂಡಲೇ ಬಿಸಿನೀರು ಕುಡಿಯೋದು ಭಾಳ ಬೆಸ್ಟ್ ನೋಡಿರಿ. ಈಗ ನೀರು ಕುಡಿದ್ಬಿಟ್ಟು ಎಲ್ಲ ಬಾಕ್ಲ ಮತ್ತು ನೆಲ ಎಲ್ಲ ಒರೆಸ್ಕೊಳಕತ್ತಿದ್ರಿ. ಅಂದರೆ ನಾವು ಅಮಾಸಿಗೊಮ್ಮ ಬಾಕ್ಲದೆಲ್ಲ ಒರೆಸ್ಬಿಟ್ಟು ಪೂಜೆ ಮಾಡೋದು. ಅಂದ್ರೆ ಬಾಕ್ಲ ಮತ್ತು ಏನಂತಾರೆ ಟೆಜ್ರಿ ಎಲ್ಲ ಈ ರೀತಿ ಒರೆಸ್ಬಿಟ್ಟು ವಿಭೂತಿ ಎಲ್ಲ ಹಚ್ಬಿಟ್ಟು ಪೂಜೆ ಮಾಡ್ತೀವಿ ರೀ ಅಮಾಸಿಗೊಮ್ಮೆ. ಅದಕ್ಕಾಗಿ ಬಾಕ್ಲನ ಒರ್ಸಾಕತ್ತಿದ್ ನೋಡ್ರಿ. ಇನ್ನೇ ಟೈಮ್ ಐದು ಗಂಟೆ ಆಗಿ ಒಂದು ಹತ್ತು ನಿಮಿಷ ಆಯ್ತು ಅನ್ಸುತ್ತೆ. ಜಲ್ದಿನೇ ಕೆಲಸನ ಸ್ಟಾರ್ಟ್ ಮಾಡಿದ್ದು. ಅಂದ್ರೆ ಆರು ಗಂಟೆ ಆರೂವರೆ ತನಕ ಪೂಜೆ ಮಾಡಿಬಿಡ್ಬೇಕಂತೇಳಿ ದೇವರ ಬೇರೆ ತಿಕ್ಬೇಕಲ್ರಿ. ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ಟು ನಾನಿದ್ರೆ ಬಾಕ್ಲ ಮತ್ತೆಲ್ಲ ಒರೆಸ್ಬಿಟ್ಟು ಜಳಕ ಮಾಡಿ ಈಗ ದೇವರ ತಿಕ್ಕಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಟೈಮ್ ಆರು ಗಂಟೆ ಆಗಿ ಒಂದು ಹತ್ತು ನಿಮಿಷ ಐದು ನಿಮಿಷ ಆಗಿತ್ತು ಅನ್ಸುತ್ತೆ. ಅಷ್ಟೇನು ಟೈಮ್ ನೋಡೋಕೆ ಹೋಗಿಲ್ಲ ರೀ. ಆದ್ರೆ ಪಟ್ ಪಟ್ ಕೆಲಸ ಮಾಡಬೇಕು, ಒಟ್ಟು ಸೂರ್ಯೋದಯಕ್ಕಿಂತ ಮುಂಚೆನೇ ಪೂಜೆ ಮಾಡ್ಬೇಕಂತ ಕೆಲಸನ ಸ್ಟಾರ್ಟ್ ಮಾಡಿದ್ರಿ. ಈಗ ದೇವರ ಎಲ್ಲ ತಿಕ್ಕಿ ಕೊಡ್ತೀನಿ. ನಮ್ಮ ಮನೆಯವರು ಅದು ಜಗಲಿ ಎಲ್ಲ ಒರೆಸ್ಬಿಟ್ಟು ಅವರು ಜೋಡಿಸ್ಕೊತಾರು. ಅಂದ್ರೆ ನಾನಿದ್ರೆ ದೇವರ ನೀಟಾಗಿ ತಿಕ್ಬಿಟ್ಟು ಕೊಡ್ತಿದ್ರಿ, ಅವರೆಲ್ಲ ನೀಟಾಗಿ ಜೋಡಿಸ್ತಾರೆ. ಪೂಜೆ ಚಂದ ಅನ್ಸುತ್ತೆ. ಮತ್ತು ನಾವು ಹದಿನೈದು ದಿವ್ಸಕ್ಕೊಮ್ಮನೆ ಪಿತಾಂಬ್ರಿ ಅಥವಾ ಸಬೀನ ಹಚ್ಚಿ ದೇವರ ತಿಕ್ಕೋದು. ಡೈಲಿ ತಿಕ್ಕಾಕ ಹೋಗಂಗಿಲ್ಲ ರೀ, ಡೈಲಿ ತಿಕ್ಕಾಕೂ ಆಗಂಗಿಲ್ಲಲ್ಲ. ಅದಕ್ಕಾಗಿ ಹುಣ್ಣಿಮೆಗೊಮ್ಮ ಅಮಾಸಿಗೊಮ್ಮ ತಿಕ್ತಾ ತಿಕ್ಕಿ ನೀಟಾಗಿ ಒರೆಸ್ಬಿಟ್ಟು ಇಟ್ಕೊಂಬಿಟ್ರೆ ಅದು ಕಲಿನೂ ಬೀಳಂಗಿಲ್ಲ ರೀ. ತಿಕ್ಕಿದಾಗ ಒಂದ್ಸಲ ನೀಟಾಗಿ ಒರೆಸ್ಬಿಟ್ಟು ಇಟ್ಕೊಂಬಿಟ್ರೆ. ಈಗೆಲ್ಲ ದೇವರ ತಿಕ್ಕಾಕತ್ತಿದ್ರೆ ನಮ್ಮ ಮನೆಯವ್ರಿದ್ರೆ ಅದು ಜಗಲಿ ಎಲ್ಲ ಸ್ವಚ್ಛ ಮಾಡ್ಕೊಳಕಂತಾರೆ. ಅಂದ್ರೆ ಒಂದೆರಡು ಸಲ ಹಸಿ ಬಟ್ಟೆಲಿ ನೀಟಾಗಿ ಒರೆಸ್ಕೊಂಬಿಟ್ರೆ ಚಲೋ ಅನ್ನಿಸ್ತೈತ್ರಿ. ಅಂದ್ರೆ ಧೂಳೆಲ್ಲ ಹೋಗ್ತೈತಿ ಮತ್ತು ಸಣ್ಣ ಸಣ್ಣ ಜಾಡ್ಬುಡಿ ಎಲ್ಲ ಗಟ್ಟಿರ್ತಾವಲ್ಲ, ಅದಕ್ಕಾಗಿ ಹದಿನೈದು ದಿವ್ಸಕ್ಕೊಮ್ಮೆ ನೀಟಾಗಿ ಒರೆಸ್ಕೊಂಬಿಡ್ಬೇಕಾಗುತ್ತೆ. ಅಂದ್ರೆ ದೇವ್ರ ಮನೆ ಏನಿಲ್ಲ ರೀ, ಜಸ್ಟ್ ಕಟ್ಟಿ ಥರ ಮಾಡ್ಯಾರ ಇಲ್ಲಿ. ಅದನ್ನ ನೀಟಾಗಿ ಒರೆಸ್ಬಿಟ್ಟು ಅವರು ರೆಡಿ ಮಾಡ್ಕೊಳಕತ್ತಾರು. ಮತ್ತು ಬತ್ತಿ ಮಾಡೋದು, ಅದು ದೀಪಕ್ಕೆಲ್ಲ ಹಾಕ್ಬೇಕು.
ಮಾಡ್ತೀವಲ್ರಿ, ಅದನ್ನೆಲ್ಲ ರೆಡಿ ಮಾಡ್ಕೊತಾರು. ನಾನಿದ್ರೆ ದೇವರೆಲ್ಲ ತಿಕ್ಬಿಟ್ಟು ಕೊಡ್ತೀನಿ ರೀ. ಇಬ್ಬರು ಒಟ್ಟಿಗೆ ಮಾಡಿಬಿಟ್ರೆ ಕೆಲಸನೂ ಜಲ್ದಿ ಆಗುತ್ತಲ್ಲ. ಫೈನಲಿ ಪೂಜೆನೂ ಆಯ್ತು ನೋಡಿರಿ. ಇಷ್ಟು ಈ ರೀತಿ ನೀಟಾಗಿ ಸಿಂಪಲ್ಲಾಗಿ ಪೂಜೆ ಮಾಡಿದ್ದು. ಹೂವನೂ ತಂದಿದ್ದಿಲ್ಲ ರೀ, ಮತ್ತು ನೈವೇದ್ಯಕ್ಕೂ ಏನೂ ಮಾಡೋಕ್ಕಾಗಲಿಲ್ಲ. ಅಂದ್ರೆ ಲೇಟ್ ಆಕೈತೆ ಅನ್ನತ್ತಿದ್ರು ನಮ್ಮ ಮನೆಯವ್ರು. ಅದಕ್ಕಾಗಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಮತ್ತು ಬೆಲ್ಲ ಅಷ್ಟೇ ನೈವೇದ್ಯಕ್ಕೆ ಇಟ್ಟಿದ್ದು. ಹಾಗಾದ್ರೆ ಸೂರ್ಯ ಯಾವ ರೀತಿ ಕಾಣ್ಸಕ್ಕಂತಾನು. ಸೂರ್ಯೋದಯ ಟೈಮ್ಕಂತೂ ಫುಲ್ ಸೂರ್ಯ ದೊಡ್ಡವ ಕಾಣಿಸ್ತಾನೆ ರೀ. ಈಗ ಏಳು ಗಂಟೆ ಆಗಿ ಒಂದು ಐದಿಂದ ಹತ್ತು ನಿಮಿಷ ಆಗಿರಬೇಕು. ಫುಲ್ ದೊಡ್ಡವ ಕಾಣಿಸ್ತಾನೆ, ನೋಡೋಕ್ಕಂತೂ ಭಾಳ ಖುಷಿ ಆಗ್ತೈತಿ ಬೆಳಗ್ಗೆ ಈ ರೀತಿ ಸೂರ್ಯೋದಯ ನೋಡಾಕ್ರಿ. ಮನ್ಯಾಗ ಪೂಜೆ ಎಲ್ಲ ಮುಗಿದ್ಮೇಲೆ ಶಂಕರಲಿಂಗನ ಗುಡಿಗೆ ಹೋಗಿ ಬರೋಣಂತೆ ಅಂದ್ರೆ ನಮ್ಮ ಮನೆಯವರು. ಅದಕ್ಕಾಗಿ ಬಂದೀವಿ ನೋಡ್ರಿ. ಅಮಾಸಿಗೊಮ್ಮ ಮತ್ತು ಶ್ರಾವಣದಾಗ ಕಂಪಲ್ಸರಿ ಬರ್ತಾ ಇರ್ತೀವಿ ನಾವು ಇಲ್ಲಿ. ಅದಕ್ಕಾಗಿ ಇವತ್ತು ಅಮಾಸೆ ಐತಿ, ಹೋಗಿ ನಮಸ್ಕಾರ ಮಾಡ್ಕೊಂಡು ಬರೋಣ ಬಾ ಅಂತೇಳಿ ನಮ್ಮ ಮನೆಯವರು ಕರ್ಕೊಂಡ್ ಬಂದಾರ ನೋಡ್ರಿ. ಈಗ ನೀವು ನಮಸ್ಕಾರ ಮಾಡ್ಕೊಂಡು ಬಿಡ್ರಿ, ನಾವು ನಮಸ್ಕಾರ ಮಾಡ್ತೀವಿ. ನಿಮ್ಮ ಸಲಂತ ಸ್ವಲ್ಪ ವಿಡಿಯೋ ಮಾಡಿದ್ದು. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತು ಯಾರೆಲ್ಲ ಬಿಜಾಪುರದವ್ರು ಇದ್ದೀರಂತೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ನನಗೂ ಖುಷಿ ಆಗ್ತೈತಿ. ಅಂದ್ರೆ ಬಿಜಾಪುರ ಒಳಗೆ ಶಂಕರಲಿಂಗ ಗುಡಿ ಅಂತೇಳಿ ಫೇಮಸ್ ರೀ. ಅಂದ್ರೆ ಭಾಳ ಹಳೆಯ ದೇವಸ್ಥಾನ, ಭಾಳ ಜನನೂ ಬರ್ತಾರೆ. ಅಂದ್ರೆ ಶಿವರಾತ್ರಿಗಂತೂ ಫುಲ್ ರಶ್ ಇರ್ತೈತೆ ರೀ. ಶಿವರಾತ್ರಿ ಬಂತಲ್ರಿ, ಅವತ್ತಂತೂ ಪಾಳೆನೇ ಸಿಗೋದಿಲ್ಲ. ಭಾಳ ಅಂದ್ರೆ ಭಾಳ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ನಾಲ್ಕು ನಾಲ್ಕು ತಾಸು ಗಟ್ಟಲೆ ಪಾಳ್ಯಕ್ಕೆ ನಿಂದಿರ್ಬೇಕಾಗುತ್ತೆ ದರ್ಶನ ಮಾಡ್ಬೇಕಂದ್ರೆ. ಈಗ ಅಲ್ಲಿ ನಮಸ್ಕಾರ ಮಾಡಿ ಬಂದ್ಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡಾಕಂತೀವಿ ನೋಡ್ರಿ. ಮನು ಆಲ್ರೆಡಿ ಉಪ್ಪಿಟ್ಕ ಉಳ್ಳಾಗಡ್ಡಿದು ಕಟ್ ಮಾಡಿ ಇಟ್ಟಿದ್ದೆ. ಈ ಕಡೆ ಒಗ್ಗರಣೆ ಹಾಕಾಕತ್ತಿದ್ದಾರೆ. ನಾನಿದ್ರೆ ರವೆ ಹುರಿದು ಕೊಡ್ಬೇಕಂತ ಹುರಿಯಾಕಂತೀನಿ ನೋಡ್ರಿ. ಅಂದ್ರೆ ಉಪ್ಪಿಟ್ಟು ಚೂಡ ಮಾಡ್ತೀನಂತ ರೆಡಿ ಮಾಡ್ಕೊಳಕತ್ತಿದ್ದ ಮನು ಇದ್ರೆ ನಾನು ಗುಡಿಗೆ ಹೋಗಿ ಬರಾಟಿಗೆ. ಅದಕ್ಕಾಗಿ ರವೆ ಹುರಿದಿಟ್ಟಿಲ್ಲ, ಅದಕ್ಕಾಗಿ ಹುರಿದು ಕೊಟ್ಟನಂತೆ ಹುರಿಯಾಕತ್ತಿದ್ರಿ. ಮನು ಇದ್ರೆ ಈ ಕಡೆ ಉಪ್ಪಿಟ್ಟು ಕ ಒಗ್ಗರಣೆ ಹಾಕಾಕತ್ತಾನು. ಅಂದ್ರೆ ನಾನು ಇರ್ಲಿಕ್ಕಂದ್ರೆ ಮನೆಯೊಳಗೆ ನಾಷ್ಟ ಜವಾಬ್ದಾರಿ ಮನುಂದರಿ. ಅಂದ್ರೆ ಎಲ್ಲರೂ ಹೋಗಿದ್ರೆ ಬರಾಟ್ಗೆನೆ ಮಾಡಿ ಇಟ್ಟಿರ್ತಾನು, ಭಾಳ ಹೆಲ್ಪ್ ಮಾಡ್ತಾನು ಮತ್ತು ಎಲ್ಲನೂ ತಿಳ್ಕೊತಾನಲ್ರಿ. ಹಿಂಗಾಗಿ ಮಮ್ಮಿ ಪಪ್ಪ ಬರಾಟ್ಗೆನೆ ನಾಷ್ಟಕ್ಕೆ ಮಾಡಿ ಇಟ್ರಾಯ್ತಂತ ಮಾಡಿ ಇಡಾಕತ್ತಿದ್ದಾರೆ. ನಾನು ಬಂದುಬಿಟ್ಟು ಹೆಲ್ಪ್ ಮಾಡಿದೆ. ಇಬ್ಬರು ಕೂಡ್ಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡಿಬಿಟ್ಟು ನಮ್ಮ ಮನೆಯವರು ನಾಷ್ಟ ಮಾಡಿ ಹೋದರು. ಈಗ ನಾನು ಮತ್ತು ಮನು ನಾಷ್ಟ ಮಾಡಿಬಿಟ್ಟು ಮಧ್ಯಾಹ್ನ ಇದ್ರೆ ಸ್ವಲ್ಪ ಅರ್ಬಿ ಎಲ್ಲ ತೊಳೆದು ಹಾಕಿದ್ಮೇಲೆ ನಾಳೆ ದೋಸೆ ಮಾಡ್ಬೇಕಂತೇಳಿ ಅಕ್ಕಿನ ನೆನ್ಸಾಕೆ ಇಡಾಕತ್ತೀನಿ ನೋಡಿರಿ. ನನ್ನ ಮಕ್ಕಳಿಗಂತೂ ಡೈಲಿ ದೋಸೆ ಮಾಡಿಕೊಟ್ರೆ ಬೇಸ್ರನೇ ಆಗಲ್ಲ ರೀ. ನನಗೆ ಬೇಸ್ರ ಅನ್ಸುತ್ತೆ, ಬಟ್ ಅವ್ರಿಗೆ ಮೂರು ಹೊತ್ತು ಡೈಲಿ ಮಾಡಿಕೊಟ್ರೂ ಬೇಸ್ರ ಅಂತ ಅನ್ಸೋದಿಲ್ಲ, ಅಷ್ಟು ಇಷ್ಟಪಟ್ಟರು. ಅದಕ್ಕಾಗಿ ಜಾಸ್ತಿ ಮಾಡೋದು. ಅಂದ್ರೆ ಒಬ್ಬರು ಸಿಸ್ಟ್ರ ಕಮೆಂಟ್ ಬಾಕ್ಸ್ ಒಳಗೆ ಕೇಳಿದರು, ಅಕ್ಕ ಏನು ದಿನ ದೋಸೆನ ಮಾಡ್ತೀರ ಅಂತೇಳಿ. ನೀವು ದಿನ ಯಾಕ್ರಿ ಮೂರು ಹೊತ್ತು ಅದನ್ನೇ ಕೊಟ್ರು ಬೇಸ್ರ ಅಂತ ಅನ್ಸೋದಿಲ್ಲ, ಅಷ್ಟು ಇಷ್ಟ ಆಗುತ್ತೆ. ಈಗಿನ ಮಕ್ಳು ಹಂಗೆ ರೀ, ರೊಟ್ಟಿ ಚಪಾತಿಗಿಂತ ದೋಸೆ ಈ ರೀತಿ ಏನಂತ ವಡಾಪಾವ್ ಅಂಥದನ್ನೇ ಇಷ್ಟಪಡ್ತಾರೆ. ಅದಕ್ಕಾಗಿ ನಾನು ಯಾವಾಗಾರ ಒಂದು ಸಲ ಮಾಡ್ತೀನಿ, ಜಾಸ್ತಿ ಏನು ಮಾಡೋಕೆ ಹೋಗಂಗಿಲ್ಲ ರೀ. ವಾರದಾಗ ಒಂದು ಸಲ ಅಥವಾ ಎರಡು ಸಲ ಅಷ್ಟೇ ಮಾಡೋದು. ಈಗ ಅಕ್ಕಿ ನೆನ್ಸಾಕಿಟ್ಬಿಟ್ಟು ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಹೆಸ್ರು ಕಾಳನ್ನ ಕುದ್ಸಾಕಿಟ್ಟಿದ್ದೆ. ಹೆಸ್ರು ಕಾಳು ಬಳಸ್ಬಿಟ್ಟು, ಅಂದ್ರೆ ಕುದಿಸಿದ್ದೆ ಹೆಸ್ರು ಕಾಳು ಬಳಸ್ಬಿಟ್ಟು ಮೆಂತ್ಯ ಪಲ್ಯನೂ ಮಾಡ್ಕೋಬೇಕು ಮತ್ತು ಸಾಂಬಾರನ್ನು ಮಾಡ್ಕೋಬೇಕಂತ ಒಂದು ಸ್ವಲ್ಪ ಹೆಸ್ರು ಕಾಳನ್ನ ಬಿಸಿ ಮಾಡಿಬಿಟ್ಟು ಒಂದು ಮೂರ್ನಾಲ್ಕು ವಿಷಲ ಕೂಗಿಸ್ಬಿಟ್ಟು ಇಟ್ಟಿದ್ದಿದ್ರೆ ಅದನ್ನ ಪಲ್ಯ ಮತ್ತು ಸಾಂಬಾರು ಎರಡೂ ಮಾಡ್ಕೊಂಬಿಡ್ತೀನಿ. ರೊಟ್ಟಿ ಅದಾವು, ಅದಕ್ಕಾಗಿ ಮೆಂತ್ಯ ಪಲ್ಯ, ಸ್ವಲ್ಪ ಕ್ಯಾಬೇಜ್ ಪಲ್ಯ, ಸಾಂಬಾರು, ಅನ್ನ ಅಷ್ಟು ಮಾಡ್ಕೊಂಡ್ರೆ ಆಯ್ತಂತ ಈಗ ಮೆಂತ್ಯ ಪಲ್ಯನ ಈ ಕಡೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದ್ರೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಮತ್ತು ಬೆಳ್ಳುಳ್ಳಿ, ಮೆಂತ್ಯ ಪಲ್ಯ ಹಾಕಿಬಿಟ್ಟು ಖಾರದ ಪುಡಿ, ಉಪ್ಪು ಹಾಕಿ ಮ್ಯಾಲೆ ಸ್ವಲ್ಪ ಕುದ್ದಿರೋ ಹೆಸ್ರು ಕಾಳು ಹಾಕಿಬಿಟ್ರೆ ಮಸ್ತ್ ಆಗುತ್ತೆ ರೀ ಪಲ್ಯ. ರೊಟ್ಟಿಗಾಗಲಿ ಚಪಾತಿಗಾಗಲಿ ಟೇಸ್ಟ್ ಹತ್ತೈತ್ರಿ. ಸಿಂಪಲಾಗೆ ಮಾಡ್ಕೋದು, ಜಾಸ್ತಿ ಏನು ಅದಕ್ಕೆ ಮಸಾಲ ಏನೂ ಹಾಕಕ್ಕೆ ಹೋಗಂಗಿಲ್ಲ. ಜಸ್ಟ್ ಬೆಳ್ಳುಳ್ಳಿ ಮತ್ತು ಮೆಂತ್ಯ ಪಲ್ಯ, ಕುದಿಸಿರೋ ಕಾಳು, ಖಾರ, ಸ್ವಲ್ಪ ಪುಡಿ ಖಾರ ಅಷ್ಟು ಹಾಕಿಬಿಟ್ರೆ ಪಲ್ಯ ರೆಡಿ ಆಗುತ್ತೆ ರೀ. ಮೇನಾಗಿ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಬೇಕು ಅಷ್ಟೇ ರೀ. ಈಗ ಪಲ್ಯನೂ ರೆಡಿ ಮಾಡಿದ್ದೀನಿ ನೋಡಿರಿ. ಒಂದು ಎರಡು ನಿಮಿಷ ಬೆನ್ಸ್ಕೋಬೇಕು ಮುಚ್ಚಿಟ್ಬಿಟ್ಟು. ಅಷ್ಟು ತನಕ ನಾನು ಈ ಕಡೆ ಸಾಂಬಾರ್ಗೆ ಏನು ಬೇಕಲ್ಲ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಅಂದರೆ ಕುದಿಸಿರೋ ಹೆಸ್ರು ಕಾಳನ್ನ ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ಟೊಮೆಟೊ ರುಬ್ಬಿ ಆದ್ರೂ ಹಾಕ್ಬೋದು, ಇಲ್ಲಾಂದ್ರೆ ಕಟ್ ಮಾಡಿ ಆದರೂ ಹಾಕ್ಬೋದು. ಆ್ಯಕ್ಚುಲಿ ಸ್ವಲ್ಪ ಹುಣಸೆಹಣ್ಣು ರಸ ಹಾಕಿಬಿಟ್ರೆ ಇನ್ನೂ ಟೇಸ್ಟ್ ಆಗುತ್ತೆ ರೀ. ನಾನಿದ್ರೆ ಎಲ್ಲಿ ನೆನೆಸ್ಬಿಟ್ಟು ಹಾಕ್ಲಿ ಅಂತ ಬರೀ ಟೊಮೆಟೊ ಅಷ್ಟೇ ಹಾಕಿದ್ದು, ಮತ್ತು ಕ್ವಾಂಟಿಟಿನೂ ಸ್ವಲ್ಪ ಮಾಡ್ಕೊಂಡಿದ್ರಿ. ಈಗ ಮಧ್ಯಾಹ್ನಕ್ಕೆ ಅಷ್ಟು ಆಗಷ್ಟು ಮಾಡ್ಕೊಂಬಿಟ್ರೆ ಸಾಕಾಗುತ್ತೆ. ನಾನು ಮತ್ತು ಮನು ಇಬ್ಬರೇ ಇದ್ದೀವಿ ರೀ. ತನು ಇದ್ರೆ ಇನ್ನು ಸಂಜೆಗೆ ಬರ್ತಾವೆ, ಅದಕ್ಕಾಗಿ ನಮ್ಮಿಬ್ಬರಿಗೆ ಅಷ್ಟು ಆಗಷ್ಟು ಮಾಡ್ಕೊಂಡ್ರಾಯ್ತು ಸಾಂಬಾರು ಅಂತ ಮಾಡಾಕಂತೀನಿ ನೋಡ್ರಿ. ಅಂದರೆ ಸ್ವಲ್ಪ ತಂಗು ರೊಟ್ಟಿ ಅದಾವಲ್ಲ, ಸಾಂಬಾರು ಇದ್ಬಿಟ್ರೆ ಮಸ್ತ್ ಆಗ್ತೈತಿ. ಅದಕ್ಕಾಗಿ ಸಾಂಬಾರನ್ನು ರೆಡಿ ಮಾಡ್ಕೊಳಕತ್ತಿದ್ದು. ಮತ್ತು ಅನ್ನಕ್ಕೂ ಆಗುತ್ತೆ. ಅದಕ್ಕಾಗಿ ಸಿಂಪಲಾಗಿ ಬೆಳ್ಳುಳ್ಳಿ ಮತ್ತು ಜೀರಿಗೆ, ಸಾಸ್ವೆ, ಕರಿಬೇವಿನ ಸೊಪ್ಪು, ಖಾರದ ಪುಡಿ ಎಲ್ಲ ಹಾಕಿ ಟೊಮೊಟೊ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಟೊಮೊಟೊ ಮೆತ್ತಗಾದ್ಮೇಲೆ ಕುದಿಸಿದ ಬ್ಯಾಳೆ ಅದು ಹೆಸ್ರು ಕಾಳು ಹಾಕಿಬಿಟ್ಟು ಸ್ವಲ್ಪ ಬೆಲ್ಲ, ಕೊತ್ತಂಬರಿ ಎಲ್ಲ ಹಾಕಿದ್ರೆ ಆಯಿತು, ಸಾಂಬಾರು ಮಸ್ತಾಗಿ ರೆಡಿ ಆಗುತ್ತೆ. ಅದನ್ನೇ ಆ ರೀತಿ ರೆಡಿ ಮಾಡ್ಕೊಳಕತ್ತಿದ್ದು ನೋಡಿರಿ. ಈಗ ಟೊಮೊಟೊ ಏನು ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಮುಚ್ಚಿಟ್ಟು ಬೆನ್ಸ್ಕೊಂಡಿದ್ದು ಟೊಮೊಟೊ ಮೆತ್ತಗಾಗಲಿ ಅಂತೇಳಿ. ಟೊಮೊಟೊ ಎಲ್ಲ ಮೆತ್ತಗಾದ್ಮೇಲೆ ಕುದಿಸಿದ ಹೆಸ್ರು ಕಾಳನ್ನ ಸ್ವಲ್ಪ ಮ್ಯಾಶ್ ಮಾಡಿ ಹಾಕಿಬಿಟ್ಟು ಕುದಿಸ್ಕೋಬೇಕ್ರಿ. ಒಂದೆರಡು ಕುದಿ ಕುದಿಸ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಬೆಲ್ಲ, ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಹೆಸ್ರು ಕಾಳು ಸಾಂಬಾರು ರೆಡಿ ಆಗುತ್ತೆ ನೋಡಿರಿ. ಆವಾಗ ನಾವು ಸಣ್ಣವರಿದ್ದಾಗ ಇದೇ ರೀತಿ ಜಾಸ್ತಿ ಮಾಡ್ತಿದ್ರು. ಯಾಕಂದ್ರೆ ಮನೆ ತುಂಬ ಎಲ್ಲ ಜನ ಇರ್ತಿದ್ರು, ಅದಕ್ಕಾಗಿ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡಿಡ್ತಿದ್ರು. ಇವಾಗಿನ ಗತ್ಲೆ ಇಷ್ಟಿಷ್ಟ ಮಾಡೋ ಪದ್ಧತಿನೇ ಇದ್ದಿದ್ದಿಲ್ಲ ರೀ ಅವಾಗ. ಅವಾಗ ಏನು ಮಾಡಿಬಿಟ್ರು ಗಡಿಗಟ್ಲೆನೇ ಮಾಡಿಬಿಡೋದು. ಅಂದರೆ ಎಲ್ಲರಿಗೆ ಸಾಲಬೇಕು ಮತ್ತು ಕಮ್ಮಿ ಬೀಳಬಾರ್ದಂತ ಆ ರೀತಿ ಮಾಡ್ತಿದ್ರು. ಇದೇ ರೀತಿ ಸಾಂಬಾರು ಮಾಡ್ತಿದ್ರು ಅವಾಗೆಲ್ಲನೂ ಕಾಳನ್ನ ಬಳಸ್ಬಿಟ್ರಿ. ಈಗ ಸಾಂಬಾರನ್ನು ರೆಡಿ ಮಾಡಿ ಇಟ್ಬಿಟ್ಟು ಕ್ಯಾಬೇಜ್ ಪಲ್ಯನೂ ರೆಡಿ ಮಾಡ್ಕೊಂಡೆ ನೋಡಿರಿ. ಸಿಂಪಲ್ಲಾಗೆ ಅಂದ್ರೆ ಒಗ್ಗರಣೆಗೆ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಸಾಸ್ವೆ ಎಲ್ಲ ಹಾಕಿಬಿಟ್ಟು ಸಿಂಪಲಾಗಿ ಇದೇ ರೀತಿ ಮಾಡ್ಕೊಂಡಿದ್ದು. ಜಾಸ್ತಿ ಏನು ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಹಾಕಿಲ್ಲ ರೀ, ಟೇಸ್ಟ್ ಆಗಿತ್ತು, ಸಿಂಪಲಾಗೆ ಮಾಡ್ಕೊಂಬಿಟ್ರು. ಈಗ ಅನ್ನಕ್ಕಷ್ಟು ಇಟ್ಬಿಟ್ರೆ ಆಯಿತು, ಅಡ್ಗೆನೂ ರೆಡಿ ಆಯ್ತು ನೋಡಿರಿ. ರೊಟ್ಟಿ ಇದ್ವಲ್ಲ ಅಂತ ರೊಟ್ಟಿ ಮಾಡೋಕೆ ಹೋಗಲಿಲ್ಲ, ಚಪಾತಿ ಮಾಡ್ಬೋದಿತ್ತು ಖರೆ, ರೊಟ್ಟಿನೇ ಊಟ ಮಾಡ್ರಾಯ್ತು, ಇನ್ನೇನು ಮಾಡೋದಪ್ಪ ಅಂತ ಮಾಡೋಕ್ಕೆ ಹೋಗಲಿಲ್ಲ ರೀ. ಸಂಜೆಗೆ ನೋಡ್ಬೇಕು ಏನಾದರೂ ಮಾಡಿದ್ರೆ ಆಗುತ್ತಂತೇಳಿ. ಮಸ್ತಾಗಿ ಕಡಕ್ ರೊಟ್ಟಿ ತಿನ್ನೋಕೆ ನಮಗೆ ಇಷ್ಟ ಆಗ್ತೈತ್ರಿ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಯಾವುದೇ ಆದರೂ ಕಡಕ್ ರೊಟ್ಟಿ ಆಗಲಿ ಬಿಸಿ ರೊಟ್ಟಿ ಆಗಲಿ ಇಷ್ಟಪಟ್ಟು ಉಣ್ತೀವಿ. ಕೆಲವೊಬ್ಬರು ಮೂರು ಹೊತ್ತು ರೊಟ್ಟಿ ಕೊಟ್ರೂ ಒಲ್ಲಂತ ಅನ್ನಂಗಿಲ್ಲ ರೀ. ಮತ್ತು ಚಪಾತಿ ತಿನ್ನಂದ್ರೆ ಒಲ್ಲ ಅಂತಾರೆ, ಆದರೆ ರೊಟ್ಟಿ ಮಾತ್ರ ಮೂರು ಹೊತ್ತು ಇಷ್ಟಪಟ್ಟು ತಿಂತಾರೆ. ಮತ್ತು ಇದು ಜಾಸ್ತಿ ಏನಂತಾರೆ ಡೈಜೆಷನ್ ಆಗೋಕ್ಕೂ ತ್ರಾಸು ಅನ್ಸಂಗಿಲ್ಲ ರೀ. ಚಪಾತಿ ಮೂರು ಚಪಾತಿ ತಿಂದ್ಬಿಟ್ರೆ ತ್ರಾಸು ಅನ್ಸುತ್ತೆ. ಅದೇ ನೀವು ಮೂರು ರೊಟ್ಟಿ ತಿಂದರೆ ಏನೂ ತ್ರಾಸು ಅನ್ಸಂಗಿಲ್ಲ ರೀ. ಹೊಟ್ಟೆನೂ ಶಾಂತಿ ಇರುತ್ತೆ ಮತ್ತು ವೇಟ್ನೂ ಜಾಸ್ತಿ ಆಗಲ್ಲ ಮತ್ತು ಈಸಿಯಾಗಿ ಡೈಜೆಷನ್ನು ಆಗ್ತೈತಿ. ಇದು ಬೆಸ್ಟ್ ಅಂತ ಅನ್ಸುತ್ತೆ. ನಾವಿದ್ರೆ ರೊಟ್ಟಿ ಮಾಡೋಕ್ಕಾಗಂಗಿಲ್ಲ ಮತ್ತು ನಮ್ಮ ಮನ್ಯಾಗ ತನು ಮನು ಅಷ್ಟು ಇಷ್ಟಪಡಂಗಿಲ್ಲ ಅಂತ ಜಾಸ್ತಿ ಚಪಾತಿನೇ ಮಾಡೋದು. ಆ್ಯಕ್ಚುಲಿ ನನಗೂ ರೊಟ್ಟಿ ಉಣ್ಣಾಕ ಭಾಳ ಇಷ್ಟ ಆಗ್ತೈತಿ. ಈಗ ನನ್ನ ಪ್ಲೇಟು ರೆಡಿ ಆಗೈತಿ ರೀ. ಈ ಕಡೆ ಅನ್ನನೂ ರೆಡಿ ಆಗೈತಿ. ಎಲ್ಲ ಊಟ ಎಲ್ಲ ಮುಗಿಸ್ಬಿಟ್ಟು ಇವತ್ತು ಸ್ವಲ್ಪ ಸ್ನ್ಯಾಕ್ಸಿಗೆ ಏನಾದರೂ ಮಾಡಿಕೊಡ್ಬೇಕು, ಭಾಳ ದಿವಸದಿಂದ ಮಾಡ್ಬೇಕಂತ ಅನ್ಕೊಳಕತ್ತಿದ್ದೆ ರೀ. ಆದರೆ ಕಚೋರಿ ಮಾಡ್ಬೇಕಂತೇಳಿ ಅದಕ್ಕಾಗಿ ಸ್ವಲ್ಪ ಗ್ರೀನ್ ಚಟ್ನಿ ಮತ್ತು ಸ್ವೀಟ್ ಚಟ್ನಿ ಮಾಡ್ಬೇಕಂತ ಪುದಿ ಪುದೀನ ಬೇಕಾಗಿತ್ತು. ಅದಕ್ಕಾಗಿ ಪುದೀನ ಕಟ್ ಮಾಡ್ಕೊಳಕಂತೀನಿ ನೋಡಿರಿ. ಒಂದು ಮೂರ್ನಾಲ್ಕು ಸಲ ಆಯಿತು ಕಟ್ ಮಾಡೋಕ್ಕಂತೂ ಸ್ವಲ್ಪ ಏನಂತಾರೆ ಬಾಡ್ದಂಗೆ ಆಗೈತಿ. ಅದಕ್ಕಾಗಿ ಸ್ವಲ್ಪ ಎಲ್ಲ ನೀಟಾಗಿ ಕಟ್ ಮಾಡಿಬಿಡೋಣ ಅಂತ ಕಟ್ ಮಾಡಕ್ಕಂತೀನಿ ನೋಡಿರಿ. ಅಂದ್ರೆ ಅದು ಭಾಳ ದಿವ್ಸ ಆದ ಕೂಡಲೇ ಸ್ವಲ್ಪ ಏನಂತಾರೆ ಬಾಡ್ದಂಗೆ ಆಗುತ್ತೆ, ಅವಾಗವಾಗ ಕಟ್ ಮಾಡ್ತಾ ಇರಬೇಕು. ಇದು ನಾಲ್ಕನೇ ಸಲ ರೀ ನಾನು ಕಟ್ ಮಾಡಾಕತ್ತಿದ್ದೆ. ಅದಕ್ಕಾಗಿ ಈ ಸಲ ಎಲ್ಲ ನೀಟಾಗಿ ಕಟ್ ಮಾಡಿಬಿಟ್ಟೆ. ಅದು ಕೆಳಗಡೆದು ಏನು ಬೇರು ಇರುತ್ತಲ್ಲ ಅವು ಚಿಗಿತಾವ್ರಿ. ಮ್ಯಾಲಿಂದೆಲ್ಲ ಕಟ್ ಮಾಡಿಬಿಟ್ರೆ ಮ್ಯಾಲೆ ಹಂಗೆ ಬಿಟ್ಬಿಟ್ರೆ ಅದು ಸರಿಯಾಗಿ ಚಿಗಂಗಿಲ್ಲ. ಅದಕ್ಕಾಗಿ ಇವತ್ತೆಲ್ಲ ನೀಟಾಗಿ ಕಟ್ ಮಾಡಿಬಿಟ್ಟು ಈಗ ಗ್ಯಾಸ್ ಕಟ್ಟೆ ಎಲ್ಲ ಒರೆಸಿ ಮತ್ತು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಕೆಲಸನ ಸ್ಟಾರ್ಟ್ ಮಾಡಿದೀನಿ ನೋಡಿರಿ. ಇವತ್ತು ಫಸ್ಟಿಗೆ ಇದ್ರೆ ಸ್ವೀಟ್ ಚಟ್ನಿ ಮಾಡೋಕೆ ಹುಣಸೆಹಣ್ಣು ಮತ್ತು ಬೆಲ್ಲ ಹಾಕಿಬಿಟ್ಟು ಸ್ವಲ್ಪ ಬೆನ್ಸ್ಕೊಂಡ್ಬಿಟ್ಟು ಇಡ್ತಿದ್ರೆ ಅದು ತಣ್ಣಗಾದ್ಮೇಲೆ ಸ್ವೀಟ್ ಚಟ್ನಿ ಮಾಡ್ಕೊಳಕ್ಕೆ ಬರುತ್ತೆ. ಮತ್ತು ಸ್ವಲ್ಪ ಗ್ರೀನ್ ಚಟ್ನಿನೂ ರೆಡಿ ಮಾಡ್ಕೋಬೇಕು. ಪುದೀನನೂ ಸೋಸಿ ತೊಳೆದು ಇಟ್ಟಿದ್ದೀನಿ. ಇನ್ನು ಫಸ್ಟಿಗೆ ಹಿಟ್ಟು ಕಲಸಿಟ್ಬಿಟ್ಟು ಆಮೇಲೆ ಇದನ್ನೆಲ್ಲ ಕೆಲಸ ಮಾಡ್ಬೇಕ್ರಿ. ಇವತ್ತು ಬಟಾಣಿ ಕಚೋರಿ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಮಸ್ತಾಗಿದ್ದು. ಆದರೆ ಸ್ವಲ್ಪ ನಾನು ಗೋಧಿ ಹಿಟ್ಟು ಬಳಸ್ಬಿಟ್ಟು ಮಾಡಿದ್ದು. ಮೈದಾ ಹಿಟ್ಟು ಬಳಸಿ ಮಾಡಿಬಿಟ್ರೆ ಇನ್ನೂ ಮಸ್ತ್ ಆಗ್ತಿದ್ದು. ಮೈದಾ ಹಿಟ್ಟು ಬ್ಯಾಡ ಬಿಡು ಅಂಥೇಳಿ ನಾನು ಗೋಧಿ ಹಿಟ್ಟನ್ನೇ ಬಳಸಿ ಮಾಡಿದ್ದು. ಮಸ್ತಾಗಿದ್ದು ರೀ. ಆದರೆ ಕ್ರಿಸ್ಪಿ ಸ್ವಲ್ಪ ಕಡಿಮೆ ಆಗಿದ್ದು. ಅಂದರೆ ಗೋಧಿ ಹಿಟ್ಟು ಸ್ವಲ್ಪ ಮೆತ್ತಗೆ ಇರುತ್ತಾವಲ್ರಿ ಏನೇ ಮಾಡಿಬಿಟ್ರು. ಅದಕ್ಕಾಗಿ ಈಗ ಸ್ವೀಟ್ ಚಟ್ನಿ ಮಾಡಾಕಿದ್ರೆ ಒಂದೇ ಇಷ್ಟು ಹುಣಸೆ ಹಣ್ಣು ಮತ್ತು ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಬಿಸಿನೀರೊಳಗೆ ಒಂದು ನಿಮಿಷ ಕುದಿಸ್ಕೊಂಬಿಟ್ಟು ಮುಚ್ಚಿಟ್ಬಿಟ್ರೆ ಆಯಿತು. ಆಮೇಲೆ ರುಬ್ಬಿಬಿಟ್ಟು ಸೋಸಿ ಅದಕ್ಕೆ ಖಾರದ ಪುಡಿ ಮತ್ತು ಸ್ವಲ್ಪ ಉಪ್ಪು, ಜೀರಿಗೆ ಪುಡಿ, ಧನಿಯಾ ಪುಡಿ ಹಾಕಿ ಕುದಿಸ್ಕೊಂಡ್ರೆ ಆಯಿತು. ಸ್ವೀಟ್ ಚಟ್ನಿನೂ ರೆಡಿ ಆಗುತ್ತೆ. ಈಗ ಕಚೋರಿ ಮಾಡೋಕ್ಕೆ ಅಂದ್ರೆ ಒಂದು ಎರಡು ಬಟ್ಲಷ್ಟು ಗೋಧಿ ಹಿಟ್ಟು ಮತ್ತು ಒಂದು ಅರ್ಧ ಬಟ್ಲಷ್ಟು ಚಿರೋಟಿ ರವೆ ಹಾಕಿದರೆ, ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು ಹಾಕಿಬಿಟ್ರೆ ಭಾಳ ಮಸ್ತ್ ಬರ್ತಾವೆ ನೋಡಿರಿ. ಅಂದ್ರೆ ಒಂದು ಬಟ್ಲಷ್ಟು ಗೋಧಿ ಹಿಟ್ಟು, ಒಂದು ಬಟ್ಲಷ್ಟು ಮೈದಾ ಹಿಟ್ಟು, ಒಂದು ಬಟ್ಲಷ್ಟು ಚಿರೋಟಿ ರವೆ ಹಾಕಿ ಮಾಡಬೇಕು. ಕಚೋರಿ ಅಂತೂ ಭಾಳ ಮಸ್ತ್ ಆಗ್ತವೆ. ಬಟ್ ನಾನಿಲ್ಲಿ ಗೋಧಿ ಹಿಟ್ಟು ಜಾಸ್ತಿ ಬಳಸಿದ್ದೆ, ಅದಕ್ಕಾಗಿ ಸ್ವಲ್ಪ ಟೇಸ್ಟ್ ಆಗಿದ್ದು, ಬಟ್ ಮೆತ್ತಗಾಗಿದ್ದು ರೀ ಸ್ವಲ್ಪ. ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಅಜ್ವೈನು ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆನ ಬಿಸಿ ಮಾಡಿ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿ ಕಲಿಸ್ಬಿಟ್ಟು ಇಡಬೇಕ್ರಿ. ಅಂದರೆ ನಾವು ಪುರಿ ಹಿಟ್ಟಿನಕ್ಕಿಂತ ಸ್ವಲ್ಪ ಮೆತ್ತ ಕಲಿಸ್ಕೋಬೇಕು, ಬಹಳ ಗಟ್ಟಿನೂ ಕಲ್ಸ್ಕೊಳಕ್ಕೆ ಹೋಗಬಾರ್ದು. ಅಂದ್ರೆ ಸ್ಟಫಿಂಗ್ ಎಲ್ಲ ಫಿಲ್ ಮಾಡಬೇಕಾಗುತ್ತಲ್ರಿ. ಅದಕ್ಕಾಗಿ ನಾನು ಮಾಡಿ ತೋರಿಸೋ ಅಡುಗೆ ನಿಮಗೆ ಇಷ್ಟ ಆಗ್ತವೋ ಏನೋ ಗೊತ್ತಿಲ್ಲ ರೀ. ಅಂದರೆ ಏನಂತಾರಲ್ಲ, ರಿಯಲಾಗಿ ಏನಿರುತ್ತಲ್ಲ ಅದನ್ನೇ ಹೇಳ್ತಿರ್ತೀನಿ. ಆದರೆ ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ, ಅದಕ್ಕಾಗಿ ಹೇಳಾಕತ್ತಿದ್ದು. ಅಂದರೆ ನಾನು ಯಾವ ರೀತಿ ಮಾಡ್ತೀನಲ್ಲ ಅದನ್ನೇ ತೋರ್ಸೋಕೆ ಪ್ರಯತ್ನ ಪಡ್ತೀನಿ. ಮತ್ತು ಹಂಗೆ ಹಿಂಗೆ ಹೇಳ್ಬಿಟ್ಟು ಅದನ್ನ ನೀವು ಮಾಡಿ ಮತ್ತು ಅದು ನಿಮ್ಗೆ ಕೆಡ್ಸಟ್ ಆಗಬಾರ್ದಂತ ಇದ್ದಿದ್ದ ಇದ್ದಂಗೆ ಹೇಳ್ತಾ ಇರ್ತೀನಿ. ಆದರೆ ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ, ಅಂದ್ರೆ ಅದಕ್ಕಾಗಿಯೇ ಸಪೋರ್ಟ್ ಸಿಗಂಗಿಲ್ಲ ಅಂತ ಅನಿಸ್ತಾ ಇರ್ತೈತೆ ನಂಗೆ ಒಂದೊಂದು ಸಲ. ಅಂದ್ರೆ ಒಬ್ಬರು ಏನೇನೋ ಸ್ವಲ್ಪ ಸ್ವಲ್ಪ ಮಾಡಿಬಿಟ್ಟು ತೋರಿಸ್ತಿರ್ತಾರೆ, ಅದಕ್ಕೆ ಎಷ್ಟಿಷ್ಟೆಲ್ಲ ಜನ ನೋಡಿಬಿಟ್ಟು ಸಪೋರ್ಟ್ ಮಾಡ್ತಿರ್ತಾರೆ. ಆದರೆ ನಾವು ಇಷ್ಟೆಲ್ಲ ಕರೆಕ್ಟಾಗಿ ಹೇಳ್ಬಿಟ್ರು ಯಾರೂ ಸಪೋರ್ಟ್ ಮಾಡೋಕೆ ಹೋಗಂಗಿಲ್ಲ. ಅಂದರೆ ಸತ್ಯಕ್ಕೆ ಕಾಲಿಲ್ಲ ಅಂತಾರಲ್ಲ, ಆ ರೀತಿ ಆಗ್ಬಿಡ್ತೈತೆ ಒಂದೊಂದು ಸಲ ಲೈಫ್ನೂ ರೀ. ಈಗ ಅದು ಹಿಟ್ಟು ಕಲಸಿಟ್ಬಿಟ್ಟು ಬಟಾಣಿದು ಕಚೋರಿ ಮಾಡ್ಬೇಕಂತೇಳಿ ಬಟಾಣಿನೂ ಒಂದು ಸ್ವಲ್ಪ ಬಿಸಿನೀರೊಳಗೆ ಒಂದು ಬಟ್ಲಷ್ಟು ಬೆನ್ಸ್ಕೋಬೇಕ್ರಿ. ಒಂದು ಮೂರ್ನಾಲ್ಕು ನಿಮಿಷ ಬೆನ್ಸ್ಕೋಬೇಕು. ನೀವು ಬಟಾಣಿ ಬದಲಿ ಬಟಾಟಿದ್ದಾದರೂ ಮಾಡ್ಕೋಬೋದು, ಅದನ್ನೂ ಬೆಸ್ಟ್ ಆಗ್ತೈತ್ರಿ. ಆದರೆ ನಾನು ಇವತ್ತು ಬಟಾಣಿ ಬಳಸ್ಬಿಟ್ಟು ಮಾಡಿದ್ದು. ಈ ಕಡೆ ಗ್ರೀನ್ ಚಟ್ನಿನೂ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದರೆ ಹೊರಗಡೆಯಿಂದ ಏನೋ ಯೂಸ್ ಮಾಡೋಕೆ ಹೋಗೋದಿಲ್ಲ, ಮನೆಯೊಳಗನ ಮಾಡೋದು. ಮತ್ತು ಬಜೆಟ್ನೂ ಕಮ್ಮಿ ಆಗೋದ್ರಿ, ಮತ್ತು ನಮ್ಗೆ ತಿಂದಂಗೂ ಅನ್ಸುತ್ತೆ, ಏನಂತಾರೆ ನಮ್ಮ ಆಸೆನೂ ಈಡೇರುತ್ತೆ, ಮತ್ತು ರೊಕ್ಕನೂ ಕಮ್ಮಿ ಖರ್ಚಾಗುತ್ತೆ. ಅದಕ್ಕಾಗಿ ನಾನು ಆದಷ್ಟು ಮನೆಯೊಳಗೆ ಪ್ರಿಪೇರ್ ಮಾಡೋಕೆ ಇಷ್ಟಪಡ್ತೀನಿ. ಮತ್ತು ನಾವು ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ಬೋದಲ್ರಿ ಹೊರಗಡೆ ಹೋಗಿ ತಿನ್ನೋಕ್ಕಿಂತ. ಈಗ ಅದು ಗ್ರೀನ್ ಚಟ್ನಿ ರೆಡಿ ಮಾಡಿ ಇಟ್ಬಿಟ್ಟು ಈ ಕಡೆ ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದರೆ ಅದು ಕಚೋರಿ ಮಾಡೋಕೆ ಸ್ಟಫಿಂಗ್ ರೆಡಿ ಮಾಡ್ಕೋಬೇಕಲ್ರಿ. ಅದಕ್ಕೆ ಎಣ್ಣೆ, ಜೀರಿಗೆ ಸ್ವಲ್ಪ ಮತ್ತು ಕಟ್ ಮಾಡಿದ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಮತ್ತು ಶುಂಠಿನ ಹಾಕಿಬಿಟ್ಟು ರುಚಿ ತಕ್ಕಷ್ಟು ಉಪ್ಪು ಹಾಕಿ ಹುರ್ಕೋಬೇಕಾಗುತ್ತೆ ರೀ. ಅಂದ್ರೆ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕು ಸ್ವಲ್ಪ. ಈ ರೀತಿ ಉಳ್ಳಾಗಡ್ಡಿ ಎಲ್ಲ ಮೆತ್ತಗಾದ್ಮೇಲೆ ಇದಕ್ಕೆ ಸ್ವಲ್ಪ ನಾನು ಮಸಾಲೆಗಳು ಹಾಕ್ತೀನಿ ರೀ. ಅಂದ್ರೆ ಖಾರದ ಪುಡಿ ಆದರೂ ಹಾಕ್ಬೋದು, ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಆದ್ರೂ ಹಾಕ್ಬೋದು. ನಾನಿಲ್ಲಿ ಖಾರದ ಪುಡಿ ಹಾಕಾಕತ್ತೀನಿ ನೋಡಿರಿ. ನನ್ನ ಮಕ್ಳಿಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿಬಿಟ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಅದಕ್ಕಾಗಿ ಖಾರದ ಪುಡಿನೇ ಹಾಕಿದ್ದು. ರುಚಿಗೆ ತಕ್ಕಷ್ಟು ಖಾರದ ಪುಡಿ ಮತ್ತು ಅಂದ್ರೆ ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ, ಸ್ವಲ್ಪ ಅರ್ಶಿನ ಪುಡಿ, ಜೀರಿಗೆ ಪುಡಿ ಮತ್ತು ಧನಿಯಾ ಪುಡಿ ರೀ, ಸ್ವಲ್ಪ ಗರಂ ಮಸಾಲ. ಅಂದ್ರೆ ಎಲ್ಲ ಮಸಾಲ ಸ್ವಲ್ಪ ಹಾಕಿಬಿಟ್ರೆ ಟೇಸ್ಟ್ ಜಾಸ್ತಿ ಆಗುತ್ತೆ ರೀ. ಇನ್ನು ಇದಕ್ಕೆ ನೀವು ಸೋಪನ್ನು ಕುಟ್ಬಿಟ್ಟು ಹಾಕಿಬಿಟ್ರೆ ಬೆಸ್ಟ್ ಆಗುತ್ತೆ, ಸೋಪಾಗಲಿ ಮತ್ತು ಧನಿಯಾ ಆಗಲಿ. ಆದರೆ ನನ್ನ ಮಗನಿಗೆ ಅದು ಕು ಸ್ವಲ್ಪ ದಪ್ಪ ದಪ್ಪಾಗಿ ಹಾಕಿಬಿಟ್ರೆ ಇಷ್ಟ ಆಗಂಗಿಲ್ಲ, ಅದಕ್ಕಾಗಿ ನಾನು ಧನಿಯಾ ಪುಡಿನೇ ಹಾಕಿದ್ದು. ಆ್ಯಕ್ಚುಲಿ ಸ್ವಲ್ಪ ಅದು ತರಿ ತರಿಯಾಗಿದ್ದರೆ ಇನ್ನೂ ಬೆಸ್ಟ್ ಆಗುತ್ತೆ ರೀ. ಈಗ ಎಲ್ಲ ಮಸಾಲೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದನ್ನ ಬಟಾಣಿ ಏನು ಕುದಿಸಿಟ್ಟಿದ್ದೀವಲ್ರಿ ಅದನ್ನ ಹಾಕಿದ್ದೀನಿ. ಆ್ಯಕ್ಚುಲಿ ಹಂಗೆ ಹಾಕೋಕ್ಕಿಂತ ಸ್ವಲ್ಪ ಮಿಕ್ಸರ್ಗೆ ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ರೆ ಬೆಸ್ಟ್ ಅನ್ಸುತ್ತೆ ರೀ. ಯಾಕಂದ್ರೆ ಅದು ಜಲ್ದಿ ಮ್ಯಾಶ್ ಆಗಂಗಿಲ್ಲ, ಅದಕ್ಕಾಗಿ ಹೇಳಿದೆ ನಾನು. ಅಂದರೆ ಅದು ಮಾಡೋ ಮುಂದೆ ಗೊತ್ತಾಗುತ್ತಲ್ರಿ, ಈ ರೀತಿ ಮಾಡಬೇಕಿತ್ತು, ಆ ರೀತಿ ಮಾಡಬೇಕಿತ್ತು ಅಂತ ಅನ್ನಿಸ್ತಾ ಇರ್ತೈತೆ ನಮ್ಗೆ, ಅದಕ್ಕಾಗಿ ಹೇಳಿದೆ. ಅದು ಹಾಕಿದ್ಮೇಲೆ ಜಲ್ದಿ ಮ್ಯಾಶ್ ಆಗಲ್ಲಾಗಿತ್ತು. ನಾನು ಒಂದು ನಾಲ್ಕೈದು ನಿಮಿಷ ಮ್ಯಾಶ್ ಮಾಡಿದೆ, ಅಷ್ಟು ಪೂರ್ತಿಯಾಗಿ ಮ್ಯಾಶ್ ಆಗಲಿಲ್ಲ ಅದು, ಅದಕ್ಕಾಗಿ ಹೇಳಿದೆ ನಾನು. ನೀವು ಕುದಿಸಿ ಆದ್ರೂ ಪೇಸ್ಟ್ ಮಾಡಿ ಹಾಕ್ಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಹಂಗೆ ಸ್ವಲ್ಪ ಮಿಕ್ಸರ್ಗೆ ಹಾಕಿಬಿಟ್ಟು ಇದಕ್ಕೆ ಹಾಕಿದ್ರೆ ಬೆಸ್ಟ್ ನೋಡಿರಿ. ಹಾಕಿ ಚಲೋತ್ನಾಗೆ ಬೆನ್ಸ್ಕೊಂಬಿಟ್ರೆ ಆಯಿತು, ಚಲೋ ಆಗ್ತೈತಿ. ಈಗ ಬಟಾಣಿ ಹಾಕಿ ಮ್ಯಾಶ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸನ ಹಾಕಿದ್ದೀನಿ ರೀ. ನಿಂಬೆಹಣ್ಣಿನ ರಸನಾದರೂ ಹಾಕ್ಬೋದು, ಇಲ್ಲ ಆಮ್ಚೂರು ಪುಡಿ ಆದ್ರೂ ಹಾಕ್ಬೋದು ಇದ್ರೆ. ಈಗ ನಿಂಬೆಹಣ್ಣಿನ ರಸ ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ರಾಯ್ತು, ಇದು ಸ್ಟಫಿಂಗ್ ರೆಡಿ ಆಗುತ್ತೆ ನೋಡಿರಿ. ಬಟಾಣಿ ಬದಲಿ ನೀವು ಬಟಾಟಿ ಆದರೂ ಹಾಕ್ಬೋದು, ಇಲ್ಲಾಂದ್ರೆ ದಪ್ಪನ ಸೇವಾ ಇರ್ತಾವಲ್ರಿ, ಸಣ್ಣನ ಸೇವಾ ಆದರೂ ಯೂಸ್ ಮಾಡ್ಬೋದು, ದಪ್ಪನ ಸೇವಾ ಆದರೂ ಯೂಸ್ ಮಾಡ್ಬೋದು. ಸ್ವಲ್ಪ ಪುಡಿ ಮಾಡಿಬಿಟ್ಟು ಹಾಕಿಬಿಟ್ರೆ ಅದನ್ನು ಬೆಸ್ಟ್ ಆಗ್ತೈತ್ರಿ. ಬಟಾಣಿ ಬದಲಿ ನಮ್ಗೆ ಯಾವ್ದು ಇಷ್ಟ ಆಗುತ್ತಲ್ಲ ಆ ರೀತಿ ಮಾಡ್ಕೋಬೇಕಷ್ಟೇ ರೀ. ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದು ರೀತಿ ಇಷ್ಟ ಆಗ್ತಿರ್ತೈತಿ, ಎಲ್ಲರೂ ಒಂದೇ ರೀತಿ ಅಂತೂ ಇಷ್ಟ ಆಗಂಗಿಲ್ಲ. ಅಂದ್ರೆ ಒಂದೇ ಮನೆಯೊಳಗೆ ಎಲ್ಲರಿಗೂ ಇಷ್ಟ ಆಗಂಗಿಲ್ಲ, ಮತ್ತು ಬೇರೆ ಬೇರೆ ಮನೆಯೊಳಗೆ ಇದ್ದವ್ರಿಗೆ ಒಂದೇ ರೀತಿ ಹೆಂಗೆ ಇಷ್ಟ ಆಗುತ್ತೆ ಹೇಳೋದು ನೋಡಂದ್ರೆ, ಅದಕ್ಕಾಗಿ ತಮ್ಗೆ ಯಾವ ರೀತಿ ಇಷ್ಟ ಆಗುತ್ತಲ್ಲ ಆ ರೀತಿ ಮಾಡ್ಕೋಬೋದು. ನಾನೀಗ ಎಲ್ಲನ ಉಂಡೆ ಮಾಡಿ ಇಟ್ಟಿದ್ದೀನಿ. ಅವನ್ನ ಸಣ್ಣ ಸಣ್ಣದಾಗಿ ಈ ರೀತಿ ರೀ, ಅಂದರೆ ಜಾಸ್ತಿ ದಪ್ಪ ಮಾಡ್ಕೊಳಕ್ಕೆ ಹೋಗಬಾರ್ದು, ಅವು ಜಲ್ದಿನೂ ಫ್ರೈ ಆಗಲ್ಲಲ್ರಿ. ಅದಕ್ಕಾಗಿ ಈ ರೀತಿ ನಾವು ಹೋಳ್ಗೆ ಯಾವ ರೀತಿ ತುಂಬ್ಕೊತೀವಲ್ಲ ಈ ರೀತಿ ತುಂಬ್ಕೊಂಬಿಟ್ಟು ಸ್ವಲ್ಪ ಚಪಟ್ ಮಾಡ್ಕೋಬೇಕಾಗುತ್ತೆ ರೀ. ಲಟ್ಸೋಕ್ಕೆಲ್ಲ ಹೋಗಬಾರ್ದು, ಲಟ್ಟಿಸ್ಬಿಟ್ರೆ ಅದು ಎಲ್ಲ ಅದು ಸ್ಟಫಿಂಗ್ ಹೊರಗೆ ಬಂದುಬಿಡ್ತಂದ್ರೆ ಅದು ಎಣ್ಣೆ ಹೀರ್ಕೊಂತೈತ್ರಿ. ಅದಕ್ಕಾಗಿ ಜಸ್ಟ್ ಕೈಲಿ ಈ ರೀತಿ ನಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜಕ್ಕೆ ರೆಡಿ ಮಾಡ್ಕೋಬೇಕು. ನಿಮ್ಗೆ ದೊಡ್ಡ ಬೇಕಂದ್ರೆ ನೀವು ಸ್ವಲ್ಪ ಹಿಟ್ಟು ಜಾಸ್ತಿ ಹಿಡಿದು ಸ್ಟಫಿಂಗನ್ನು ಸ್ವಲ್ಪ ಜಾಸ್ತಿ ಹಿಡಿದು ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಸಣ್ಣ ಸಣ್ಣದಾಗಿಯೇ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದ್ರೆ ಮನೆಯೊಳಗೆ ಸ್ವಲ್ಪ ಸಣ್ಣ ಸಣ್ಣದಾಗಿದ್ರೇ ಚಲೋ ಆಗ್ತೈತಿ, ಮತ್ತು ನಮಗೂ ಫ್ರೈ ಮಾಡೋಕ್ಕೆ ಈಜಿ ಆಗ್ತೈತಲ್ರಿ. ಅದಕ್ಕಾಗಿ ಈ ರೀತಿ ಮಾಡ್ಕೊಂಬಿಟ್ಟು ಡೀಪ್ ಫ್ರೈನ ಮಾಡ್ಕೋಬೇಕು ನೋಡಿರಿ. ಈ ರೀತಿ ಏನಂತಾರೆ ಒಂದು ನಾಲ್ಕೈದು ನಿಮಿಷ ಸಣ್ಣ ಉರಿ ಒಳಗೆ ಇಟ್ಬಿಟ್ಟು ಫ್ರೈ ಮಾಡ್ಕೋಬೇಕಾಗುತ್ತೆ ರೀ. ಗ್ಯಾಸ್ ಜೋರು ಇಟ್ಬಿಟ್ರೆ ಮ್ಯಾಲೆ ಸ್ವಲ್ಪ ಕಪ್ಪಾಗುತ್ತಾ, ಆಮೇಲೆ ಒಳಗಡೆ ಸರಿಯಾಗಿ ಬೆಂದಿರಲ್ಲ ಮತ್ತು ಕ್ರಿಸ್ಪಿಯಾಗಿಯೂ ಆಗಂಗಿಲ್ಲ ರೀ. ಅದಕ್ಕಾಗಿ ಈಗ ಎಣ್ಣೆ ಒಳಗೆ ಹಾಕಿಬಿಟ್ಟು ಒಂದು ನಾಲ್ಕೈದು ನಿಮಿಷ ಚಲೋ ಹೊತ್ನಾಗೆ ಫ್ರೈ ಮಾಡ್ಕೋಬೇಕು ನೋಡಿರಿ. ಅಂದರೆ ಟೈಮ್ ಸ್ವಲ್ಪ ಫ್ರೈ ಮಾಡೋಕ್ಕನ ಜಾಸ್ತಿ ಹಿಡಿತೈತಿ, ಜಲ್ದಿ ಫ್ರೈ ಆಗಂಗಿಲ್ಲ ರೀ, ಸ್ವಲ್ಪ ದಿಪ್ಪ ಇರ್ತಾವಲ್ಲ ಅದಕ್ಕಾಗಿ. ಇನ್ನು ಎಲ್ಲ ಇದೇ ರೀತಿ ಮಾಡ್ಕೊಂಬಿಟ್ಟು ಫ್ರೈ ಮಾಡ್ಕೊಂಡು ತಿಂದರೆ ಟೇಸ್ಟ್ ಅಂತೂ ಮಸ್ತಾಗಿದ್ದು. ನಮ್ಮ ಮನೆಯೊಳಗಂತೂ ಎಲ್ಲರಿಗೂ ಇಷ್ಟ, ಅದು ಫುಲ್ ಏನಂತಾರೆ ಖುಷಿ ಆಗ್ಬಿಟ್ಟಿತ್ತು ಎಲ್ಲರಿಗೆ. ಈಗ ಎಲ್ಲನೂ ರೆಡಿ ಮಾಡಿಬಿಟ್ಟು ಪ್ಲೇಟ್ ರೆಡಿ ಮಾಡಿದ್ದೀನಿ ನೋಡಿರಿ. ಮಸ್ತಾಗಿ ಸ್ವೀಟ್ ಚಟ್ನಿ ಮತ್ತು ಪುದೀನ ಚಟ್ನಿ ಮತ್ತು ಕಚೋರಿ ರೆಡಿ ಆಗ್ಯಾವ ನೋಡಿರಿ. ಜಾಸ್ತಿ ಉಬ್ಬಿತಿಲ್ಲ ಅಂದ್ರೆ ಮೈದಾ ಹಿಟ್ಟಿನ ಮಾಡಿಬಿಟ್ರೆ ಉಬ್ಬುತ್ತಿತ್ತು ಅನ್ಸುತ್ತೆ. ಈ ಗೋಧಿ ಹಿಟ್ಟು ಸ್ವಲ್ಪ ಏನಂತಾರೆ ಜಿಗಿಟ್ ಬೇರೆ ಇದ್ದಿತ್ತಿಲ್ಲ ರೀ, ಅಂದರೆ ಜಿಗಿ ಬೇರೆ ಇದ್ದಿತ್ತಿಲ್ಲ, ಅದಕ್ಕಾಗಿ ಸ್ವಲ್ಪ ಉಬ್ಬಿತಿಲ್ಲ ಅವು, ಸ್ವಲ್ಪ ಲೈಟಾಗಿ ಉಬ್ಬಿದ್ದು, ಆದರೆ ಟೇಸ್ಟ್ ಮಾತ್ರ ಮಸ್ತಾಗಿದ್ದು ನೋಡಿರಿ. ಈಗ ಎಲ್ಲ ರೆಡಿ ಮಾಡಿಬಿಟ್ಟು ಈ ರೀತಿ ಸ್ವೀಟ್ ಚಟ್ನಿ ಮತ್ತು ಪುದೀನ ಚಟ್ನಿ ಮತ್ತು ಉಳ್ಳಾಗಡ್ಡಿ ಬೇಕಂದ್ರೆ ಸೇವ್, ನಿಮ್ಗೆ ಯಾವ್ದು ಇಷ್ಟ ಇರುತ್ತಲ್ಲ, ಅಂದ್ರೆ ಮನೆಯೊಳಗೆ ಯಾವ್ದು ಇರುತ್ತಲ್ಲ ಅದನ್ನ ಇಷ್ಟಪಟ್ಟು ನೀಟಾಗಿ ಮಾಡ್ಕೊಂಡು ತಿಂದ್ಬಿಟ್ರೆ ಖುಷಿ ಆಗುತ್ತೆ ರೀ. ಹೊರಗಡೆ ಹೋಗೋ ಅವಶ್ಯಕತೆಯೂ ಬೀಳಂಗಿಲ್ಲ. ಲಾಸ್ಟಿಗೆ ಸ್ವಲ್ಪ ಹಿಟ್ಟು ಉಳಿದಿತ್ತು, ಅದನ್ನೇ ತೆಳ್ಳಗಾಗಿ ಲಟ್ಟಿಸ್ಬಿಟ್ಟು ನಾನು ಪೂರಿ ಥರ ಕರ್ದಿದ್ದೆ ರೀ, ಅವನ್ನ ಪುಡಿ ಮಾಡಿಬಿಟ್ಟು ಅದ್ರ ಮೇಲೆ ಹಾಕಿದ್ದೆ ಅಷ್ಟೇ ರೀ. ಆ್ಯಕ್ಚುಲಿ ಖಾರ ಬೂಂದಿ ಮಾಡ್ಬೇಕಂದೆ, ಮನು ಇದ್ರೆ ಬ್ಯಾಡ ಮಮ್ಮಿ, ಇದನ್ನೇ ಸಾಕಾಗುತ್ತಂದ, ಅದಕ್ಕಾಗಿ ಬಿಟ್ಟೆ ನೋಡಿರಿ. ಈಗ ಎಲ್ಲರೂ ಮಸ್ತ್ ಕುಂತ್ಬಿಟ್ಟು ತಿಂದ್ವಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಕ್.